ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ ವಿರೋಧ ಹೋರಾಟಕ್ಕೆ ಎಲ್ಲ ಆತ್ಮೀಯ ಬಂಧುಗಳೇ, ವೇದಿಕೆ ಮೇಲಿರುವಂಥ ಎಲ್ಲ ನನ್ನ ಆತ್ಮೀಯ ಮಾಜಿ ಶಾಸಕರೇ, ಮಾಜಿ ಸಚಿವರೇ, ಜಿಲ್ಲಾ ಅಧ್ಯಕ್ಷರಂತ ಅರುಣ್ ಕುಮಾರ್ ಅವರೇ, ತಾಯಂದಿರೇ, ಮಾಧ್ಯಮದ ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇಷ್ಟೊಂದು ಕೆಟ್ಟ ಸರ್ಕಾರ ನಾವು ನೋಡಿರಲಿಲ್ಲ. ಅತ್ಯಂತ ಕೆಟ್ಟ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ. ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಅಂದರೆ ಎಲ್ಲ ಆರ್ಥಿಕ ವ್ಯವಹಾರಗಳ ಗೊತ್ತಿರುವಂಥ ಆರ್ಥಿಕ ಸಲಹೆಗಾರ ಅಷ್ಟೇ ಅಲ್ಲ, ಒಬ್ಬ ಹಿರಿಯ ಅನುಭವಿ ರಾಜಕಾರಣಿ, ಶಾಸಕರು, ಹಿಂದಿನ ಸಂಸತ್ ಸದಸ್ಯರು, ಅಷ್ಟೊಂದು ಸ್ಥಾನವನ್ನು ಹೊಂದಿದ್ರು. ಅಂಥವ್ರ ಮಾತಿಗೆ ಬಹಳಷ್ಟು ಬೆಲೆ ಇದೆ. ಒಬ್ಬ ಜವಾಬ್ದಾರಿತ ವ್ಯಕ್ತಿ ಬಸವರಾಜ ರಾಯರೆಡ್ಡಿ ಅವರು ಹೇಳ್ತಾರೆ, ಕರ್ನಾಟಕ ಭ್ರಷ್ಟಾಚಾರದಲ್ಲಿ ನಂಬರ್ 1 ಇದೆ. ಇದು ಸ್ವಂತ ಮುಖ್ಯಮಂತ್ರಿ ಕಚೇರಿಯಲ್ಲಿ ಆರ್ಥಿಕ ಸಲಹೆಗಾರ ಒಬ್ಬರು ಹೇಳ್ತಿರುವಂಥದ್ದು. ಇದು ಮುಖ್ಯಮಂತ್ರಿಗಳು ಏನಾರ ಅವ್ರಿಗೆ ನೈತಿಕತೆ ಇದ್ರ ಒಂದು ಅವ್ರು ರಾಜೀನಾಮೆ ಕೊಡಬೇಕು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಇಲ್ಲದ್ರೆ ಅವ್ರನ್ನ ಆರ್ಥಿಕ ಸಲಹೆಗಾರರಿಂದ ತೆಗಿಬೇಕು. ಎರಡರಾಗ ಒಂದು ಹಾಕ್ಬೇಕು. ನಿಮ್ಮ ಕಚೇರಿಯಲ್ಲಿ ದಿನನಿತ್ಯ ನಿಮ್ಮ ಜೊತೆಗಿರುವಂತ ನೀವು ಮಾಡುವಂತ ಅವ್ಯವಹಾರಗಳನ್ನ ಕಣ್ಮುಂದೆ ನೋಡಿ, ಕೇವಲ ರಾಯರೆಡ್ಡಿ ಅಲ್ಲ, ಕಾಂಗ್ರೆಸ್ಸಿನ ಎಲ್ಲ ಹಿರಿಯ ಶಾಸಕರು ಬಹಿರಂಗವಾಗಿ ಭ್ರಷ್ಟಾಚಾರದ ಬಗ್ಗೆ ಮಾತನಾಡಿದ್ದಾರೆ, ಬಹಿರಂಗವಾಗಿ ಅಭಿವೃದ್ಧಿ ಶೂನ್ಯದ ಬಗ್ಗೆ ಮಾತನಾಡಿದ್ದಾರೆ. ನಾವು ಜನರಿಗೆ ಮುಖ ತೋರ್ಸಕ್ ಸಾಧ್ಯವಿಲ್ಲ ಅಂತ ಹೇಳಿ ಮಾತನಾಡಿದ್ದಾರೆ. ಇದಕ್ಕಿಂತ ಏನು ನಿಮಗೆ ಪುರಾವೆ ಬೇಕು ಮುಖ್ಯಮಂತ್ರಿಗಳೇ? ಇದಕ್ಕಿಂತ ಏನ್ ಬೇಕು ನಿಮಗೆ? ನಿಮ್ಮ ಪಕ್ಷದ ಹಿರಿಯರು, ಶಾಸಕರು ಕೇವಲ ನಿಮ್ಮ ಪಕ್ಷ ಅಷ್ಟೇ ಅಲ್ಲ, ನಿಮ್ಮ ಸರ್ಕಾರದ ಜೊತೆಗೆ ಕೆಲಸ ಕಾರ್ಯಗಳನ್ನು ಮಾಡುವಂತ PWD ನೀರಾವರಿಯ ಕಾಂಟ್ರಾಕ್ಟರ್ ಅಸೋಸಿಯೇಷನ್ದವರು ಹೇಳ್ತಾರೆ, ಹಿಂದಿನ ಎಲ್ಲ ದಾಖಲೆಗಳನ್ನು ಭ್ರಷ್ಟಾಚಾರದಲ್ಲಿ ಈ ಸರ್ಕಾರ ಮುರಿದಿದೆ ಅಂತ. ನಾನು ಮುಖ್ಯಮಂತ್ರಿ ಆಗಕ್ಕಿಂತ ಮುಂಚೆ ಇದೇ ಕಾಂಟ್ರಾಕ್ಟಿನ ಅಸೋಸಿಯೇಷನ್ದವರು ಇದೇ ಕಾಂಗ್ರೆಸ್ಸಿನ ಒತ್ತಡಕ್ಕೆ ಮಣಿದು ಒಂದು ಪತ್ರ ಬರೆದು, ಅವತ್ತಿನ ಸರ್ಕಾರದಲ್ಲಿ ಭ್ರಷ್ಟಾಚಾರ ಬಹಳ ಇದೆ, 40% ಅಂತ. ನಾನು ಅವ್ರನ್ನೆಲ್ಲ ಕರೆದೆ, ಕೊಡಪ್ಪ ನಿಮ್ಮ ಹತ್ರ ಏನು ದಾಖಲೆ ಇದೆ, ನಾನೇ ತನಿಖೆ ಮಾಡಿಸ್ತೀನಿ ಅಂತ. ಒಂದು ದಾಖಲೆ ಕೊಡಲಿಲ್ಲ. ಕಾಂಗ್ರೆಸ್ನವರು ಬೊಬ್ಬೆ ಹೊಡೆದ್ರು, ಸುಳ್ಳನ್ನ ಹೇಳಿದ್ರು, ಜನರಿಗೆ ನಂಬಿಸುವಂತಹ ಪ್ರಯತ್ನವನ್ನ ಮಾಡಿದ್ರು. ಅದಾದ ಮೇಲೆ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಕಮಿಟಿ ಮಾಡಿದರು. ಸುಮಾರು 2 ವರ್ಷ ಆಯಿತು, ಈಗ ಕಮಿಟಿ ರಿಪೋರ್ಟ್ ಕೊಟ್ಟಿದ್ದಾರೆ. ಇದೇ ಕಾಂಟ್ರಾಕ್ಟ್ ಅಸೋಸಿಯೇಷನ್ದವರು ಒಂದನ್ನು ಪುರಾವೆ ಕೊಟ್ಟಿಲ್ಲ. ಯಾಕಂದ್ರೆ ಅದು ಸುಳ್ಳಿತ್ತು. ನನಗೆ ಖಾಸಗಿಯಾಗಿ ಕಾಂಟ್ರಾಕ್ಟ್ ಅಸೋಸಿಯೇಷನ್ದವರು ಒಬ್ರು ಸಿಕ್ಕಿದ್ರು. ಅವ್ರು ಹೇಳಿದ್ರು, ಮುಖ್ಯಮಂತ್ರಿಗಳು ಹೇಳಿದ್ರಂತೆ, ಏನಾರ ಕೊಡ್ರಪ್ಪ ದಾಖಲೆ, ನಮ್ಗೆ ಕಾಂಗ್ರೆಸ್ಗೆ ಮುಖಭಂಗ ಆಗ್ತಾ ಇದೆ, ಬಹಳ ದೊಡ್ಡ ಪ್ರಚಾರ ಮಾಡಿಬಿಟ್ವಿ, ಏನು ಕೊಟ್ಟೇ ಇಲ್ಲ ನೀವು, ನಮ್ಮ ಕಡೆ ಏನು ದಾಖಲೆನೂ ಇಲ್ಲ, ನಿಮ್ಮ ಕಡೆನೂ ಇಲ್ಲ ಅಂದ್ರೆ ಹೆಂಗಪ್ಪ ಮುಖಭಂಗ ಆಗುತ್ತೆ ಅಂತ. ಖಂಡಿತವಾಗೂ ಮುಖಭಂಗ ಆಗುತ್ತೆ ನಿಮ್ಗೆ. ಸುಳ್ಳನ್ನ ಹೇಳಿ ನಮ್ಮ ಸರ್ಕಾರದ ಮೇಲೆ ಆಪಾದನೆಯನ್ನ ಮಾಡಿ ಅಧಿಕಾರಕ್ಕೆ ಬಂದವರು ನೀವು. ಇವತ್ತೇನು ಹೇಳ್ತಾ ಇದ್ದಾರೆ, ಅದೇ ಕಾಂಟ್ರಾಕ್ಟ್ ಅಸೋಸಿಯೇಷನ್ದವರು 60% ಸರ್ಕಾರ ಇದು ಅಂತ ಹೇಳ್ತಾ ಇದ್ದಾರೆ. 60% ಸರ್ಕಾರ. ಕೇವಲ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಅಷ್ಟೇ ಅಲ್ಲ, ಎಕ್ಸೈಸ್ ಅನ್ನ ಮಾರುವಂತ ಅಂಗಡಿಗಳ ಅಸೋಸಿಯೇಷನ್ ಇದ್ದಾರೆ. ಅವ್ರು ವಾರ್ನಿಂಗ್ ಕೊಟ್ಟರು, ಇಂತಹ ದಿವಸದೊಳಗಡೆ ನೀವು ನಮ್ಮ ಲೈಸೆನ್ಸ್ ಟ್ರಾನ್ಸ್ಫರ್ ಮಾಡುವಂತ ಕೆಲಸವನ್ನ ಮಾಡದಿದ್ರ ನಿಮ್ದೆಲ್ಲ ಎಷ್ಟೆಷ್ಟು ಕಲೆಕ್ಟ್ ಮಾಡ್ರಿ ಎಲ್ಲ ಬಹಿರಂಗ ಮಾಡ್ತೀನಿ ಅಂತ ಧಮಕಿ ಕೊಟ್ರು.
ಮುಖ್ಯಮಂತ್ರಿಗಳ ಸಭೆ ಕರೆದು ನೀವೇನು ಹೇಳಕ್ ಹೋಗ್ಬೇಡಿ, ನಾನು ಸರಿ ಮಾಡ್ತೀನಿ ಅಂತ. ಅಲ್ಲಿ ಲೂಟ್ ಆಗ್ತಾ ಇದೆ ಅಂತೇಳಿ ಅಲ್ಲಿಯ ಎಕ್ಸೈಸ್ನಲ್ಲಿ ಅಂಗಡಿ ಮಾರಾಟಗಾರರು ಇವತ್ತು ಆಪಾದನೆ ಮಾಡಿದ್ದಾರೆ. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಲೂಟ್ ಆಗ್ತಾ ಇದೆ, ಭ್ರಷ್ಟಾಚಾರ ಇದೆ. ಎಲೆಕ್ಟ್ರಿಕ್ ಕಾಂಟ್ರಾಕ್ಟರ್ಸ್ ಅವರು ಬಹಿರಂಗವಾಗಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದರು, ಈ ಮೀಟರ್ಗಳನ್ನ ಜೋಡಿಸೋದ್ರಲ್ಲಿ ಬಹಳ ದೊಡ್ಡ ಭ್ರಷ್ಟಾಚಾರ ನಡೀತಾ ಇದೆ. ಪ್ರತಿ ಒಂದು ಮೀಟರ್ಗೆ 5,000 ರಿಂದ 7,000 ರೂಪಾಯಿ ತಗೊಳ್ತಾ ಇದ್ದಾರೆ. ಬಡವರ ಮೀಟರ್ಗೆ ಬೇರೆ ರಾಜ್ಯದಲ್ಲಿ 700ರಿಂದ 800 ರೂಪಾಯಿ ಇದೆ. ನೋಡಿ, ಈ ಸರ್ಕಾರದಲ್ಲಿ ದಿವಾಳಿ ಆಗಿದೆ. ಆದರೆ BC Patil ಹೇಳ್ದಂಗ ಈ ಸರ್ಕಾರದಲ್ಲಿ ದಿವಾಳಿ ಆದರೂ ಕೂಡ ಲೂಟ್ ನಿಂತಿಲ್ಲ. ಸರ್ಕಾರದ ಯೋಜನೆಗಳಲ್ಲಿ ಲೂಟ್ ಮಾಡೋದು ಒಂದು ಭಾಗ ಆದ್ರೆ ಈ ಸರ್ಕಾರ ಜನ ಸಾಮಾನ್ಯರನ್ನ ಲೂಟ್ ಮಾಡ್ತಾ ಇದ್ದಾರೆ. ಹೆಂಗೆ? ಎಕ್ಸೈಸ್ ದರವನ್ನ ಏರಿಸಿದ್ರು, ಒಂದು ವರ್ಷದಲ್ಲಿ 2 ಸತಿ ಏರಿಸಿದ್ರು. ಯಾಕೆ ಏರಿಸಿದ್ರು? ಪರ್ಸೆಂಟೇಜ್ ತಗೊಳ್ಳೋದಕ್ಕೆ ಏರಿಸಿದ್ರು. ಆ ದರ ಏರಿಸಿದ್ದು ಯಾರು ಕೊಡಬೇಕು? ಬಡ ಕೂಲಿಕಾರ ದುಡ್ದಿರ್ತಾನೆ, ಅವನು ಕೊಡಬೇಕು. ಮೊನ್ನೆ ಹಾಲಿನ ದರ ಏರಿಸಿದ್ರು. ಯಾಕೆ ಏರಿಸಿದ್ರು? 500 ಕೋಟಿ ರೂಪಾಯಿಗಿಂತ ಹೆಚ್ಚು ಸರ್ಕಾರ ಈ ನಮ್ಮ ಹಾಲಿನ ಒಕ್ಕೂಟಗಳಿಗೆ ರೈತರು ಕೊಡ್ಬೇಕು ಪ್ರೋತ್ಸಾಹಧನ, ಅದು ಕೊಡಕ್ಕಾಗಿಲ್ಲ ಅವ್ರಿಗೆ. ಮಂತ್ರಿ ವೆಂಕಟೇಶ್ ಅವರು ವಿಧಾನ ಪರಿಷತ್ನಲ್ಲಿ ಎದ್ದು ನಿಂತು ಹೇಳಿದ್ರೆ, ಹೌದ್ರಿ 500 ಕೋಟಿ ಕೊಡಬೇಕು, ಕೊಡಕ್ಕಾಗಿಲ್ಲ, ಮುಂದೆ ಕೊಡ್ತೀವಿ. 500 ಕೋಟಿ ಅವ್ರು ಕೊಡಕ್ಕಾಗಲಿಲ್ಲದಕ್ಕೆ ಏನು ಮಾಡಿದ್ರು? ದರ ಏರಿಸಿದ್ರು. ಜನಸಾಮಾನ್ಯರ ಮೇಲೆ ಆ ಹೊರೆ ಹಾಕಿದ್ರು, ಜನಸಾಮಾನ್ಯರು ಲೂಟ್ ಮಾಡಿದ್ರು. ಈ ಎಲೆಕ್ಟ್ರಿಕ್ ಮೀಟರ್ ಸರ್ಕಾರ ಕೊಡೋದಿಲ್ಲ, ಅದಕ್ಕೆ 700 ಇದ್ದಿದ್ದು 7,000 ರೂಪಾಯಿ ಸರ್ಕಾರ ಕೊಡೋದಿಲ್ಲ. ನೀವು, ನಾವು ರೈತರು, ಬಡ ಕೂಲಿಕಾರರು, SC, ST, OBC ಜನ ಕೊಡಬೇಕು. ಜನರ ಹತ್ರ ಅತ್ಯಧಿಕ ಒಂದು ಭಾರವನ್ನು ಹಾಕಿ ಜನರಿಂದ ಲೂಟ್ ಮಾಡ್ತಾ ಇದೆ ಈ ಸರ್ಕಾರ. ಇದು ಅರ್ಥ ಮಾಡ್ಕೋಬೇಕು. ಜನರ ಮೇಲೆ ಭ್ರಷ್ಟಾಚಾರದ ಹೊರೆಯನ್ನ ಈ ಸರ್ಕಾರ ಹಾಕ್ತಾ ಇದೆ. ಜನರ ಮೇಲೆ ತಮ್ಮ ಭ್ರಷ್ಟಾಚಾರದ ಹೊರೆಯನ್ನ ಈ ಸರ್ಕಾರ ಹಾಕ್ತಾ ಇದೆ, ಅರ್ಥ ಮಾಡ್ಕೊಳ್ಳಿ.
ಆದ್ರಿಂದ ಇಡೀ ಕರ್ನಾಟಕ ಜನರಿಗೆ ಒಂದು ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮ ಭಾರತೀಯ ಜನತಾ ಪಕ್ಷ ಹಮ್ಮಿಕೊಂಡಿದೆ. ಜನ ಆಕ್ರೋಶ ಅನ್ನುವಂಥ ಒಂದು ಯಾತ್ರೆಯನ್ನ, ಹೋರಾಟವನ್ನ ಪ್ರಾರಂಭ ಮಾಡಿದ್ದಾರೆ. 20ನೇ ತಾರೀಕು, 21ನೇ ತಾರೀಕು ಹಾವೇರಿ ಜಿಲ್ಲೆಗೆ ಬರ್ತದೆ. ದೊಡ್ಡ ಸಂಖ್ಯೆಯಲ್ಲಿ ಸೇರಿ ಈ ಭ್ರಷ್ಟ ದುಷ್ಟ ಕಾಂಗ್ರೆಸ್ ಸರ್ಕಾರ ವಿರುದ್ಧ ನಮ್ಮ ಧ್ವನಿಯನ್ನು ಮೊಳಗಿಸ್ಬೇಕು ಅಂತ ಹೇಳಿ ನಾನು ಕರೆಯನ್ನು ಕೊಡ್ತಾ ಇದ್ದೀನಿ. ಎರಡನೇದಾಗಿ
ನೀರಿದ್ವಲ್ಲ ಅಣ್ಣ
ದರ ಏರಿಕೆ.
ಶಂಕರಣ್ಣ ಕೊಡು ಇಲ್ಲ ಮಾರ್ರೆ.
ಈ ಸತಿ ಬಜೆಟ್ ಮಂಡಿಸಿದ್ರು, ಯಾವುದೇ ನಾವು ಟ್ಯಾಕ್ಸ್ ಅನ್ನು ಹಾಕಿಲ್ಲ, ತೆರಿಗೆ ಭಾರವಿಲ್ಲ, ತೆರಿಗೆ ಭಾರವಿಲ್ಲದ ಬಜೆಟ್ ಪೇಪರ್ನಾಗ, ತೆರಿಗೆ ಭಾರವಿಲ್ಲದ ಬಜೆಟ್. ನಾನು ನಮ್ಮ ಅಶೋಕ್ ಅವರು ಸಿಕ್ಕಿದ್ರು, ಹೇಳಿದೆ ಇನ್ನೊಂದು 10 ದಿವಸದೊಳಗೆ ನೋಡ್ರಿ ರೇಟ್ ಎಲ್ಲ ಏರಿಸ್ತಾರೆ ಇವರು. ಬಜೆಟ್ನಲ್ಲಿ ಬಜೆಟ್ ಪಾಸ್ ಆಗಿ 10ನೇ ದಿವಸಕ್ಕೆ ಸರಾಯಿನೂ ಹೆಚ್ಚಿಗೆ ಮಾಡಿದ್ರು, ಡೀಸೆಲ್ ಪೆಟ್ರೋಲು ಹೆಚ್ಚಿಗೆ ಮಾಡಿದ್ರು. ಯಾಕೆ ಡೀಸೆಲ್ ಪೆಟ್ರೋಲ್ ಸ್ಟೇಟ್ ಟ್ಯಾಕ್ಸು ಹೆಚ್ಚಿಗೆ ಮಾಡಿದ್ದನ್ನ ಬಜೆಟ್ನಾಗ ಹೇಳ್ಬೋದಾಗಿತ್ತಲ್ಲ. 10 ದಿವಸ ಮುಂಚೆ ಪಾಸ್ ಮಾಡಿದ್ರಿ, ಜನರಿಗೆ ಮೋಸ ಮಾಡ್ತಾ ಇದ್ದೀರಿ. ಬಜೆಟ್ನಲ್ಲಿ ತೆರಿಗೆ ಶೂನ್ಯ, ತೆರಿಗೆ ಭಾರವಿಲ್ಲದ ಬಜೆಟ್ಟು, ಜನಪ್ರಿಯ ಬಜೆಟ್ಟು. ಇಲ್ಲೇ ಜನಸಾಮಾನ್ಯರನ್ನ ಭಾರದಿಂದ, ಜನಸಾಮಾನ್ಯರಿಂದ ಭಾರದಿಂದ ಕುಗ್ಗಿಸುವಂತ ಬಜೆಟ್. ಕಳೆದ ವರ್ಷ ಬಜೆಟ್ನಲ್ಲಿ 15,000 ಕೋಟಿ ರೂಪಾಯಿ ಅತ್ಯಧಿಕ ತೆರಿಗೆಯನ್ನ ಹಾಕಿದ್ರು. ಬಜೆಟ್ ಹೊರಗಡೆ 25,000 ಕೋಟಿ ಮಾಡಿದ್ರು. ಅಂದ್ರೆ ಒಟ್ಟು 40,000 ಕೋಟಿ ಕಳೆದ ವರ್ಷ ಅತ್ಯಧಿಕ ತೆರಿಗೆಗಳನ್ನು ಹಾಕಿ ಆ ಬೆಲೆ ಏರಿಕೆಯ ಭಾರವನ್ನ ಜನಸಾಮಾನ್ಯ ಮೇಲೆ ಹಾಕಿದ್ರು. ಭ್ರಷ್ಟಾಚಾರದ ಭಾರ ಜನಸಾಮಾನ್ಯರ ಮೇಲೆ, ತೆರಿಗೆ. ಇನ್ನೊಂದು ಸಾಲ. ನಾನು ಮುಖ್ಯಮಂತ್ರಿಯಾಗಿ ನನ್ನ ಬಜೆಟ್ ಮಂಡಿಸಿದಾಗ ಸರ್ಪ್ಲಸ್ ಬಜೆಟ್ ಅನ್ನು ಮಾಡಿದ್ರು.
Surprise budget.
ಇವರು ಡೆಫಿಸಿಟ್ ಬಜೆಟ್ ಅನ್ನು ಮಾಡಿದ್ದಾರೆ. ಹೋದ ವರ್ಷ 28,000, ಈ ಸತಿ 16,000 ಡೆಫಿಸಿಟ್ ಬಜೆಟ್. ಕೋಟಿ ಆಗಿದ್ರೆ ಅದರಲ್ಲಿ 4.5 ಲಕ್ಷ ಕೋಟಿ ಸಿದ್ದರಾಮಣ್ಣವರೇ ಇವತ್ತು ಆ ಸಾಲವನ್ನು ತಗೊಂಡಿದ್ದಾರೆ. ಸಾಲವನ್ನ ಪಡೆಯುವ ಎಕ್ಸ್ಪರ್ಟ್, ಸಾಲವನ್ನ ಪಡೆಯುವಂತ ಎಕ್ಸ್ಪರ್ಟ್ಗೆ ಇವತ್ತು ನಮ್ಗೆ ಏನ್ ಕೊಡುಗೆ ಕೊಟ್ಟಿದ್ದಾರೆ ಅಂತಂದ್ರೆ, ಸಾಲದ ಸಿದ್ದರಾಮಣ್ಣ ಇವತ್ತು ನಮಗೆ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಆಗಿದೆ.
ಯಾರಿಗಾರ ನಿಮ್ಗೆ ವಿಪರೀತ ಸಾಲ ಮಾಡಿ ಅದ್ರ ಮೇಲೆ ಮತ್ತೆ ಏನಾರ ಸಾಲ ತಗೊಳಂಗಿತ್ತಂದ್ರೆ ಅವನ ಕಡೆ ಸಲಹೆ ತಗೊಳಕ್ ಅಡ್ಡಿ ಇಲ್ಲ. ಹೆಂಗ್ ತಗೋಬೇಕಪ್ಪ ಸಾಲ? ಸಾಲದ ಭಾರವೂ ಕೂಡ ಜನಸಾಮಾನ್ಯರ ಮೇಲೆ ಬೀಳ್ತಾ ಇದೆ. ಕರ್ನಾಟಕದ ಪ್ರತಿಯೊಬ್ಬ ನಾಗರಿಕರ ಮೇಲೆ 1 ಲಕ್ಷಕ್ಕಿಂತ ಅಂದ್ರೆ ಈಗ ಹುಟ್ಟಿದಂತ ಮಗು, ಈಗ ನಾನು ಮಾತನಾಡುವಾಗ ಹುಟ್ಟುತ್ತಿರುವಂತಹ ಮಗು ಮೇಲೆ 1-1 ಲಕ್ಷ ಅಂದ್ರೆ 1 ಲಕ್ಷ ಸಾಲ ಇಟ್ಕೊಂಡೆ ಕರ್ನಾಟಕದಲ್ಲಿ ಈ ಮಗು ಹುಟ್ಟುತ್ತಾ ಇದೆ. ಕರ್ನಾಟಕದಲ್ಲಿ ಎಲ್ಲ ನಮ್ಮ ಜನಸಾಮಾನ್ಯರನ್ನ ಸಾಲಗಾರ ಮಾಡೋದು ಅಷ್ಟೇ ಅಲ್ಲ, ನಮ್ಮ ಮುಂದಿನ ಪೀಳಿಗೆಯ ನಮ್ಮ ಮಕ್ಕಳನ್ನು ಕೂಡ ಇವತ್ತು ಸಾಲಗಾರ ಮಾಡಿ ಸಾಲಗಾರ ಮಗ ಆಗಿ ಇವತ್ತು ಹುಟ್ಟುತ್ತಾ ಇದೆ, ಸಾಲಗಾರ ಮಕ್ಕಳಾಗಿ ಹುಟ್ಟುತ್ತಾ ಇದೆ. ಈ ಭಾರವೂ ಕೂಡ ಜನಸಾಮಾನ್ಯರ ಮೇಲೆ, ಭ್ರಷ್ಟಾಚಾರದ ಭಾರ ಜನಸಾಮಾನ್ಯ ಮೇಲೆ, ಬೆಲೆ ಏರಿಕೆಯ ಭಾರ ಜನಸಾಮಾನ್ಯರ ಮೇಲೆ, ಸಾಲದ ಭಾರವೂ ಕೂಡ ಜನಸಾಮಾನ್ಯರ ಮೇಲೆ. ಜನ ಇವತ್ತು ಇಡೀ ಶಾಪ ಹಾಕ್ತಾ ಇದ್ದಾರೆ, ಯಾಕಾದ್ರೂ ಈ ಸರ್ಕಾರ ತಗೊಂಡು ಬಂದ್ವು ಅಂತ.
ಎದಕ್ ಬರ್ತಿರೋ ಮರ್ಯ?
ವಿಶೇಷವಾಗಿ ರೈತರು. ನಾನೆಲ್ಲ ಹೋದಲ್ಲಿ ಹೇಳ್ತಾರ, ಅಣ್ಣ ನೀನ್ ಕೊಟ್ಟಿದ್ದು ನಮ್ಮ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ನಿಂತು ಹೋಗಿದೆಯಪ್ಪ ಅಂತ.
ಹಾಂ ಹಾಂ ಹಲೋ.
ಹೌದಪ್ಪ, ಏನ್ ಮಾಡ್ಲಿ ಅಂತ. ಯಾಕೆ ನಿಲ್ಸಿದ್ರು ಅಂತ ಕೇಳ್ತಾರೆ.
ಹಾಂ, ಹೇಳು ಹೊಸ.
ನಾ ಹೇಳಿದೆ, ನೀವು ಬೇಡಾಗೈತೆ ಅದಕ್ಕೆ ನಿಲ್ಸ್ಯಾರ ಅಂತ ಹೇಳಿ.
ಹಾಂ,
ಈ ಸರ್ಕಾರಕ್ಕೆ ರೈತರು ಬೇಕಾಗಿಲ್ಲ, ರೈತರು ಬೆಳೆದಂತ ಅನ್ನ ಬೇಕು, ಅದೇ ರೈತರು ಬೇಕಾಗಿಲ್ಲ.
ಇಲ್ಲೇ ಹೊರಗದನ.
ಬರಗಾಲ ಬಂತು, ಒಂದು ನಯಾ ಪೈಸಾ ರಾಜ್ಯ ಸರ್ಕಾರ ಬೊಕ್ಕಸದಿಂದ ನಮ್ಮ ಕರ್ನಾಟಕ ರೈತರು ಕೊಟ್ಟಿಲ್ಲ. ಕೇಂದ್ರ ಸರ್ಕಾರ ಏನ್ ಕೊಟ್ಟಿದೆ ಅದನ್ನು ಕೊಟ್ರು.
ಏನಾತ
ಮುಂಚೆ 1,000 ರೂಪಾಯಿ ಕೊಟ್ಟಿದ್ರು, ಅದನ್ನು ಕೇಂದ್ರ ಸರ್ಕಾರ ಬಂದ್ಮೇಲೆ ಅದನ್ನು ಹಿಡ್ಕೊಂಡ್ರು.
ಹೇಳ.
ಈಗಾಗಲೇ ಟ್ರಾನ್ಸ್ಫಾರ್ಮರ್ ಬಗ್ಗೆ ಹೇಳಿದ್ದಾರೆ.
ಎಷ್ಟು?
ಅಷ್ಟೇ ಅಲ್ಲ, ನಾನು ರೈತ ಬಾಂಧವರಿಗೆ ಎಚ್ಚರಿಕೆ ಕೊಡಕ್ಕೆ ಇಚ್ಛೆ ಪಡ್ತೀನಿ. ಬರುವಂತಹ ದಿನಗಳಲ್ಲಿ ನಿಮ್ಮ ರೈತರ ಪಂಪ್ ಸೆಟ್ಗಳಿಗೆ ಮೀಟರ್ನ ಹಚ್ತಾರೆ. ಈ ಎಲೆಕ್ಟ್ರಾನಿಕ್ ಮೀಟರ್ ಬಂದಿದ್ದೆ ಅದರ ಸಲುವಾಗಿ
ಸರಿ, ಆಮೇಲೆ ಮಾತಾಡ್ತೇನೆ ತಡಿ.
ನಿಮಗೆ ಮೀಟರ್ನ ಹಚ್ತಾರ. ಯಾರ್ಯಾರು ನೀವು ಈಗಾಗಲೇ ನಮ್ಮ ನಾಯಕರಾದಂಥ ಯಡಿಯೂರಪ್ಪನವರ ಪುಣ್ಯದಿಂದ 2008ರಿಂದ 10 HP ಪುಕ್ಕಟ್ಟೆ ಮಾಡಿರುವಂಥದ್ದು ನಮ್ಮ ನಾಯಕರಾದಂಥ ಸನ್ಮಾನ್ಯ ಯಡಿಯೂರಪ್ಪನವರು.
ರಾಜಣ್ಣ, ಸ್ವಲ್ಪ ಕುಡ್ಯಾಕ ನೀರು ತರ್ಸ. ಕುಡ್ಯಾಕ ನೀರು ತರ್ಸ.
ನಿಮ್ಗೆಲ್ಲರಿಗೂ ಕೂಡ ಮೀಟರ್ ಹಚ್ತಾರೆ, ಬಿಲ್ ಅನ್ನು ಕೊಡ್ತಾರೆ, ಎಚ್ಚರಿಕೆ ಇರ್ಬೇಕು.
ಅಷ್ಟೇ ಅಲ್ಲ, BC ಪಾಟೀಲರು ಕೃಷಿ ಸಚಿವರಿದ್ದಾಗ ಬಹಳ ಆಸಕ್ತಿಯಿಂದ, ಉತ್ಸಾಹದಿಂದ ನನ್ನ ಮೇಲೆ ಬಹಳಷ್ಟು ಒತ್ತಡವನ್ನು ಹಾಕಿ ರೈತರ ಪಂಪ್ ಸೆಟ್ಗಳಿಗೆ ಡೀಸೆಲ್ ಏನು ಖರ್ಚಾಗ್ತಾ ಇದೆ, ಸಾರಿ, ರೈತರ ಪಂಪ್ ಸೆಟ್ಟು, ಆಯಿಲ್ ಇಂಜಿನ್ನು ಮತ್ತು ಟ್ರ್ಯಾಕ್ಟರ್ಗಳಿಗೆ ಏನು ಡೀಸೆಲ್ ಖರ್ಚಾಗ್ತಾ ಇದೆ, ಅದರ ಭಾರವನ್ನು ಕಡಿಮೆ ಮಾಡಬೇಕಂತ ಹೇಳಿ ಇವತ್ತು ಅದರ ಮೇಲೆ ಸಬ್ಸಿಡಿಯನ್ನು ಕೊಡುವಂಥ ಕಾರ್ಯಕ್ರಮವನ್ನು, ವಿಶೇಷವಾಗಿರುವಂಥ ಕಾರ್ಯಕ್ರಮವನ್ನು ಇವತ್ತು ನಾವು ಮಾಡಿದ್ವಿ.
ಅಣ್ಣ, ನೀರು ನೀರು ಕೇಳ.
ಅದು ನಿಂತು ಹೋಯ್ತು. ನಾವು ರೈತರ ಡೀಸೆಲನ್ನು ಕಡಿಮೆ ಮಾಡಿದರೆ ಇವರು 2 ಬಾರಿ ಈ ಸತಿ ರೈತರ ಬಳಕೆ ಮಾಡುವಂಥ ಡೀಸೆಲನ್ನು ಹೆಚ್ಚು ಮಾಡಿದ್ದಾರೆ.
ಅವ ಬಾಜು ಕುಂತಾನಲ್ಲ, ಅವ್ನು ನೋಡಿದ್ರೆ ನೀರು ಕೇಳ.
ಅಷ್ಟೇ ಅಲ್ಲ, ಬೀಜ ಗೊಬ್ಬರಕ್ಕೆ ಕೊಡುವಂಥ ಕಾರ್ಯಕ್ರಮವನ್ನು ಮಾಡಿದ್ವಿ, ಅದನ್ನು ಕೂಡ ನಿಲ್ಲಿಸಿದ್ರು. 5 ಲಕ್ಷ ರೂಪಾಯಿವರೆಗೂ ಶೂನ್ಯ ಬಡ್ಡಿಯ ಸಾಲವನ್ನು ಕೊಡುವಂತ ತೀರ್ಮಾನ ಮಾಡಿದ್ವಿ, ಇವತ್ತಿವರೆಗೂ ಕೂಡ ಸಂಪೂರ್ಣ ಜಾರಿಯಾಗಿಲ್ಲ. ಇದೊಂದು ರೈತ ವಿರೋಧಿ ಸರ್ಕಾರ ಇವತ್ತಿದೆ. ನಮ್ಮ ಕಾಲದಲ್ಲಿ ಅತಿವೃಷ್ಟಿಯಾದಾಗ ಕೇಂದ್ರ ಸರ್ಕಾರ ಏನು ಕೊಟ್ಟಿತ್ತು ಅಂದ್ರೆ 2 ಪಟ್ಟನ್ನ ರಾಜ್ಯ ಸರ್ಕಾರದ ಬೊಕ್ಕಸದಿಂದ ಹಾಕಿ ನಾವು ಕೊಟ್ವಿ. ಸುಮಾರು 3,500 ಕೋಟಿ ರೂಪಾಯಿಯನ್ನ ಇವತ್ತು 17 ಲಕ್ಷ ಜನರ ರೈತರಿಗೆ ನಾವು ಪರಿಹಾರವನ್ನು ಕೊಟ್ಟಿದ್ದೀವಿ. ಇವತ್ತು ಅತಿವೃಷ್ಟಿಯಾಗಿ ಒಂದು ವರ್ಷ ಆಗಿದೆ, ಒಂದು ನಯಾ ಪೈಸಾ ಇವತ್ತು ರಾಜ್ಯ ಸರ್ಕಾರ ಇವತ್ತು ಬಿಡುಗಡೆ ಮಾಡಿಲ್ಲ. ರೈತರ ಮೇಲೆ ಯಾವುದನ್ನ ನಾವು ಕಾರ್ಯಕ್ರಮ ಮಾಡಿ ರೈತರ ಭಾರವನ್ನು ಕಡಿಮೆ ಮಾಡಿದ್ವಿ, ಇವರು ಆ ಎಲ್ಲ ಭಾರವನ್ನು ಹಾಕಿ ಮತ್ತೆ ರೈತರ ಮೇಲೆ ಭಾರವನ್ನು ಹಾಕಿದ್ದಾರೆ. ನಮ್ಮ ನಾಯಕರಾದಂತಹ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಏನೆಲ್ಲ ಕಾರ್ಯಕ್ರಮವನ್ನು ಕೊಡ್ತಾರ ಅದನ್ನು ಸಮರ್ಪಕವಾಗಿ ಜನರಿಗೆ ಮುಟ್ಟಿಸ್ತಾ ಇಲ್ಲ. 17 ಲಕ್ಷ ಮನೆಗಳನ್ನು ಸ್ಯಾಂಕ್ಷನ್ ಮಾಡಿದ್ದಾರೆ, ಇವತ್ತಿಗೂ ಕೂಡ ಆ ಮನೆಗಳನ್ನ ಕಟ್ಟುವಂತ ಕೆಲಸ ಇವತ್ತು ಪ್ರಾರಂಭ ಆಗಿಲ್ಲ. 5 ಕೆಜಿ ಅಕ್ಕಿ ಇವತ್ತು ರೇಷನ್ಗೆ ಬರ್ತಾ ಇದೆ, ಅದು ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರ ಒಂದು ಸರ್ಕಾರದ ಕಾರ್ಯಕ್ರಮ.
ನೀರು ಸರ್.
ಸಿದ್ದರಾಮಯ್ಯನ ಅನ್ನ ಭಾಗ್ಯ, ಒಬ್ರು ಯಾರೋ ಆರ್ಟಿಕಲ್ ಬರ್ತಿದ್ರು, ಅನ್ನ ಭಾಗ್ಯ ಹೆಸರು ಕೊಟ್ಬಿಟ್ರೆ ಮುಗಿತಾ? ಒಂದು ಅಗಳ ಅನ್ನ, ಒಂದು ಅಗಳ ಅಕ್ಕಿ ರಾಜ್ಯ ಸರ್ಕಾರದಿಲ್ಲ. ಬಂದಂತ ಅಕ್ಕಿನ ಬ್ಲ್ಯಾಕ್ ಮಾರ್ಕೆಟಲ್ಲಿ ಮಾರ್ತಾ ಇದ್ದಾರೆ. ಎಲ್ಲ ಜಿಲ್ಲೆಯಲ್ಲಿ, ಇಡೀ ಕರ್ನಾಟಕದಲ್ಲಿ ಆಗ್ತಾ ಇದೆ. ಮೊನ್ನೆ ಹಾವೇರಿಯಲ್ಲಿ ಆಗಿದೆ. ಆ ಬ್ಲ್ಯಾಕ್ ಮಾರ್ಕೆಟ್ ಆಗುವುದನ್ನ ಪತ್ರಕರ್ತರು ಚಿತ್ರೀಕರಿಸಕ್ಕೆ ಹೋದಾಗ ಅವ್ರ ಮೇಲೆ ಅಟ್ಯಾಕ್ ಆಗಿದೆ, ಅವ್ರ ಕ್ಯಾಮ್ರಾಗಳ ಮೇಲೆ ಅಟ್ಯಾಕ್ ಆಗಿದೆ, ಅವ್ರ ಮೇಲೆ ಅಟ್ಯಾಕ್ ಆಗಿದೆ. ಪ್ರಜಾಪ್ರಭುತ್ವ ಇದೆಯಾ?
ಕಾನೂನು ಸುವ್ಯವಸ್ಥೆ ಇದೆಯಾ? ಕಳ್ಳತನ ಮಾಡೋರು ಹಿಡಿಯಕ್ಕೆ ಹೋದ್ರೆ ಯಾರು ಹಿಡಿತಾರ ಅವ್ರ ಮೇಲೆ ಅಟ್ಯಾಕ್ ಆಗಿದೆ. ಇದನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ. ದುರ್ದೈವ, ದುರ್ದೈವ, ಯಾರನ್ನೂ ಕೂಡ ಅರೆಸ್ಟ್ ಆಗಿಲ್ಲ, ಒಬ್ಬರು ಕೂಡ ಆಗಿಲ್ಲ. ದಿನನಿತ್ಯ ಲೂಟಿ ಆಗ್ತಾ ಇದೆ, ಹೆಣ್ಣು ಮಕ್ಕಳ ಸುರಕ್ಷತೆ ಇಲ್ಲ, ರೇಪ್ ಆಗ್ತಾ ಇದ್ದಾವೆ, ಕೊಲೆ ಆಗ್ತಾ ಇದೆ, ಸುಲಿಗೆ ಆಗ್ತಾ ಇದೆ. ಬೆಳಗ್ಗಿದ್ದ ಟಿವಿ ಒಳಗೆ ಅದನ್ನ ನೋಡೋದಾಗಿದೆ. ಕಾನೂನಿನ ಭಯ ಇಲ್ಲ, ಪೊಲೀಸರ ಭಯ ಇಲ್ಲ, ಟ್ರಾನ್ಸ್ಫರ್ಗಳ ದಂಧೆ ನಡೀತಾ ಇದೆ. ಟ್ರಾನ್ಸ್ಫರ್ ದಂಧೆ ಇರೋದ್ರಿಂದ ಎಲ್ಲಾ ತಾಲೂಕಲ್ಲೂ ಓಸಿ ಮಟ್ಕ ಸಿಕ್ಕಾಪಟ್ಟೆ ಆಗ್ತಾ ಇದೆ, ಸಿಕ್ಕಾಪಟ್ಟೆ ನಡೀತಾ ಇದೆ ಓಪನ್ ಆಗಿ. ಕ್ಲಬ್ಗಳನ್ನು ಹೆಚ್ಚಿಗೆ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರು. ಯಾಕೆ ಮಾಡಿಲ್ಲ ಅಂತಾರ? ಅಂದ್ರೆ ಸಮಾಜದಲ್ಲಿ ಇವತ್ತು ಬಡತನದಿಂದ ಈಗಾಗಲೇ ಕುಗ್ಗಿರುವಂತಹ ಜನಕ್ಕೆ ದುಶ್ಚಟಗಳನ್ನು ಹಚ್ಚಿದ್ರು ಚಿಂತಿಲ್ಲ, ಆದ್ರೆ ನಮಗ್ ದುಡ್ಡು ಬೇಕು, ನಮಗ್ ದುಡ್ಡು ಬೇಕು. ಸಮಾಜ ಹಾಳಾಗೋಗ್ಲಿ, ಮನೆತನಗಳು ಹಾಳಾಗೋಗ್ಲಿ, ಅಣ್ತಮ್ಮರು ಹಾಳಾಗೋಗ್ಲಿ. ಅದಕ್ಕೆ ಹೇಳಿದ್ದು ಇಂಥ ಕೆಟ್ಟ ಸರ್ಕಾರವನ್ನು ನಾವು ನೋಡಿಲ್ಲ ಅಂತ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಮುರಿದೋಗಿದೆ. ಮನೆಯ ಗೃಹ ಸಚಿವರು ಹೇಳಿದ್ರು, ಹೆಣ್ಣು ಮಕ್ಕಳ ಮೇಲೆ ಅಟ್ಯಾಕ್ ಆದ್ರೆ ದೊಡ್ಡ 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 ಸಿಟಿಲಿ ಹಿಂಗೆ ಆಗೋದು ಸಾಮಾನ್ಯ ಅಂತ. ಅಂದ್ರೆ ಹೆಣ್ಣು ಮಕ್ಕಳ ಬಗ್ಗೆ ಮಾನ ಮರ್ಯಾದೆ ಮಾತುಗಳು, ಅವರ ಮರ್ಯಾದೆಯನ್ನು ಉಳಿಸುವಂತಹ ಸ್ಥಾನದಲ್ಲಿರುವಂತಹ ಗೃಹ ಸಚಿವರು ಹಿಂಗೆ ಆಡಿದ್ರೆ ಆ ದುಷ್ಕರ್ಮಿಗಳಿಗೆ ಯಾವ ರೀತಿ ಪ್ರೋತ್ಸಾಹ ಸಿಗ್ತದೆ? ಇದು ಇವತ್ತಿನ ಈ ಕಾಂಗ್ರೆಸ್ ಸರ್ಕಾರದ ದುರಾಡಳಿತ. ಟ್ಯಾಕ್ಸ್ ಹಾಕೋದ್ರಲ್ಲಿ ನೀರಿಗೆ ಹಾಕಿದ್ದಾರೆ, ಹಾಲಿಗೆ ಹಾಕಿದ್ದಾರೆ, ಆಲ್ಕೋಹಾಲ್ಗೆ ಹಾಕಿದ್ದಾರೆ, ಆಮೇಲೆ ಕರೆಂಟಿಗೆ ಹಾಕಿದ್ದಾರೆ. ನಿಜವಾಗ್ಲೂ ಕರೆಂಟಿಗೆ ನಿಜವಾದ ಶಾಕು ಈಗ ಜನರಿಗೆ ಗೊತ್ತಾಗ್ತದೆ. ಬಸ್ಸಿನ ದರ ಏರಿಸಿದ್ದಾರೆ. ಬೆಂಗಳೂರಾಗಂತೂ ಕಸಕ್ಕೆ ಟ್ಯಾಕ್ಸ್ ಹಾಕಿದ್ರು, ಈಗ ಕಸಕ್ಕೆ ಹಾಕಿದ್ರು. ಅಷ್ಟೇ ಅಲ್ಲ, ಹೆಣ ಸುಡೋದಕ್ಕೆ ಅಲ್ಲಿ ಭ್ರಷ್ಟಾಚಾರ. ಸುಡ್ಗಾಡಿಗೆ ಹೋಗಿ ಹೆಣ ಸುಡ್ಬೇಕಾದ್ರೆ ಅಲ್ಲಿ ಭ್ರಷ್ಟಾಚಾರ ನಡೆದಿದೆ. ಈ ಟ್ಯಾಕ್ಸ್ ಹಾಕೋದೊಂದು ಉಳಿದಿದೆ. ಅದು ಇಂಡೈರೆಕ್ಟ್ ಆಗಿ ಅದನ್ನು ಮಾಡಕತ್ತಾರಂತ. ಉಸಿರಾಡುವ ಗಾಳಿಗೆ ಟ್ಯಾಕ್ಸ್ ಹಾಕೋದು ಒಂದ ಉಳಿದಿದೆ. ಉಸಿರಾಡೋ ಗಾಳಿ ಟ್ಯಾಕ್ಸು, ಈ ಎಲ್ಲ ಬೆಲೆ ಏರಿಕೆ ಹಾಲಿಗೆ, ನೀರಿಗೆ, ಕರೆಂಟ್ಗೆ, ಪತ್ರಕರ್ತರಿಗೂ ಆಗಿದೆ.
ನೀರು ಕೊಡಿಸ್ರೋ ಮರೆ ಸಾಕು.
ನಿಮಗೂ ಬಿದ್ದಿದೆ ಅಣ್ಣ, ನಿಮ್ಮೇಲೂ ಬಿದ್ದಿದೆ. ನಿಮ್ಮ ಅನುಭವವನ್ನ ಸ್ವಲ್ಪ ಹೇಳ್ರಿ.
ಇಷ್ಟೆಲ್ಲ ಆದರೂ ಕೂಡ ಕೇಂದ್ರ ಸರ್ಕಾರ ನಮಗೇನು ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರ ಇವತ್ತು ಪ್ರತಿ ವರ್ಷ 65,000 ಕೋಟಿ ಟ್ಯಾಕ್ಸ್ ಡೆವಲ್ಯೂಷನ್ ಅಲ್ಲಿ ಕೊಟ್ರೆ 50,000 ಕೋಟಿ ರೂಪಾಯಿ ಶೂನ್ಯ ಬಡ್ಡಿದಲ್ಲಿ 50 ವರ್ಷಕ್ಕೆ ತೀರಿಸುವಂತದನ್ನ ಕೊಟ್ರೆ 7,000 ಕೋಟಿ ರೂಪಾಯಿ ರೈಲ್ವೆಗೆ ಕೊಟ್ಟಿದೆ, ಸುಮಾರು 6,500 ಕೋಟಿ ರಸ್ತೆಗಳಿಗೆ ಕೊಟ್ಟಿದೆ, ಸ್ಮಾರ್ಟ್ ಸಿಟಿಗೆ 6,000 ಕೊಟ್ಟಿದೆ, PMKSYಗೆ ಹಣ ಕೊಟ್ಟಿದೆ, ಪ್ರಧಾನಮಂತ್ರಿ ಗೃಹ ಯೋಜನೆಗೆ ಹಣ ಕೊಟ್ಟಿದೆ, ಗರೀಬ್ ಕಲ್ಯಾಣ ಯೋಜನೆಗಳಿಗೆ ಕೊಟ್ಟಿದೆ,
ಮಾಡಬಾರ್ದು.
ಸರಿ ಸರಿ.
ಅನ್ನ ಕೊಡ್ತಾ ಇದೆ, ಜಲ್ ಜೀವನ್ ಮಿಷನ್ಗೆ ಕೊಟ್ಟಿದೆ.
ನೀ ಇಟ್ಕೋಬೇಕು.
50% ಜಲ್ ಜೀವನ್ ಮಿಷನ್ದಲ್ಲಿ ಕೇಂದ್ರ ಸರ್ಕಾರ
ನಮಗೇನು
ನೀನೇನು ಆರಾಮ್ ಕುಂತೀಯ?
ಗೊಬ್ಬರಕ್ಕೆ ಸಬ್ಸಿಡಿ ಕೊಡ್ತಿದೆ ರೈತರಿಗೆ.
ಕೈಯಾಗ ಎತ್ತಿ ಇಟ್ಕೋ ಕ್ಯಾಮ್ರಾ.
ಕೈ ಕೈ ನೋಯ್ತವು.
ಏನು ಕೊಟ್ಟೇ ಇಲ್ಲ. ಸುಳ್ಳು ಹೇಳೋದಕ್ಕೊಂದು ಮಿತಿ ಇರಬೇಕು.
ನಾಳೆ ಆದ್ರೆ ಚಾನಲ್ ಕೈ ನೋಯ್ತು ಅಂತ
ಆದ್ರಿಂದ ಬಂಧುಗಳೇ, ಇನ್ನ ಮಾತನಾಡೋದು ಭಾಳ ಇದೆ, ಇನ್ನ ಬಹಳಷ್ಟು ವಿಷಯಗಳಿದ್ದಾವೆ. ಇದು ಇನ್ನು ಮುಂದೆ ಹೋರಾಟದ ದಿನಗಳಿರೋದ್ರಿಂದ ನಾವು ಹಲವಾರು ಸಂದರ್ಭಗಳಲ್ಲಿ ಮಾತನಾಡೋಣ. ಅಲ್ಪಸಂಖ್ಯಾತ ಬಂಧುಗಳಿಗೆ ಒಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಲ್ಪಸಂಖ್ಯಾತ ಬಂಧುಗಳಲ್ಲಿ ಇರುವಂತಹ ಹಿಂದುಳಿದ ವರ್ಗದವ್ರು ಏನಿದ್ದೀರಿ, ನಿಮ್ಮ ಕಲ್ಯಾಣಕ್ಕಾಗಿ ಮೊನ್ನೆ ವಾಕ್ಫ್ ಕಾನೂನನ್ನು ತಂದಿದ್ದೇವೆ. ಮತ್ತು ವಾಕ್ಫ್ ಹೆಸರಲ್ಲಿ ಸಾರ್ವಜನಿಕ ಆಸ್ತಿ ಪಾಸ್ತಿ ಏನು ಇವತ್ತು ನಮ್ದು ನಮ್ದು ಅಂತ ಹಕ್ಕನ್ನ ಪ್ರತಿಪಾದಿಸ್ತಾ ಇದ್ರು, ಅದು ಕಡಿವಾಣ ಹಾಕೋ ಸಲುವಾಗಿ ಪಾರ್ಲಿಮೆಂಟು ಅವ್ರದ ಅಂತ, ವಿಧಾನಸೌಧ ನಮ್ದ ಅಂದಪ್ಪ ಅವ. ಅಲ್ಲಿ ಹೆಂಗಿತ್ತಂತ ಕಾನೂನಾಗ ಯಾರೋ ಒಬ್ಬರು 4 ಮಂದಿ ಇಲ್ಲಿ ಪ್ರಾರ್ಥನೆ ಮಾಡ್ತಿದ್ರು, ಇದು ನಮ್ದ ಅಂತಂದ್ರೆ ಅವ್ರದ ಅಂತ. ಸಂವಿಧಾನಕ್ಕಿಂತ ಮೇಲೆ ತುಷ್ಟೀಕರಣದ ರಾಜಕಾರಣದ ಪರಾಕ್ಷತೆ ಮುಟ್ಟಿದ್ರಿಂದ ಅದನ್ನು ಸರಿಪಡಿಸುವಂಥ ಕೆಲಸ ನಮ್ಮ ನೆಚ್ಚಿನ ನಾಯಕರಾದಂಥ ನರೇಂದ್ರ ಮೋದಿ, ಅಮಿತ್ ಶಾ ಅವರು ಮಾಡಿದ್ದಾರೆ. ಅವರಿಗೆ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಡೋ ಮುಖಾಂತರ ಈ ದುಷ್ಟ, ಭ್ರಷ್ಟ, ಅನಿಷ್ಟ, ಕನಿಷ್ಠ ಈ ಸರ್ಕಾರವನ್ನು ಕಿತ್ತು ಒಗೆಯುವವರೆಗೂ ನಮ್ಮ ಹೋರಾಟವನ್ನು ನಿತ್ಯ ನಿರಂತರವಾಗಿ ಒಂದಿಲ್ಲ ಒಂದು ರೂಪದಲ್ಲಿ, ಒಂದಿಲ್ಲ ಒಂದು ರೂಪದಲ್ಲಿ ಮಾಡೋಣ. ಜನ ಜಾಗೃತಿ ಮಾಡಿಸೋಣ. ಜನ ಆಕ್ರೋಶ ಇವತ್ತು ಮುಗುಲಿಗೆ ಮುಟ್ಟಿದೆ. ಈ ಜನ ಆಕ್ರೋಶವೇ ಈ ಸರ್ಕಾರವನ್ನ ಕಿತ್ತು ಒಗಿತದೆ. ನಾವೆಲ್ಲರೂ ಇವತ್ತು ಅಹೋರಾತ್ರಿ ಧರಣಿ ಇದು ಪ್ರಾರಂಭ, ಅಂತ್ಯವಲ್ಲ, ಇದು ಪ್ರಾರಂಭ. ಆ ಸಂಕಲ್ಪವನ್ನ ಮಾಡಿ ನಾವು ಮುನ್ನಡೆಯೋಣ. ಜಯ ನಮ್ದೇ. 2028ಕ್ಕೆ ಮತ್ತೊಮ್ಮೆ ಜನರಿಂದ ಜನರಿಗೋಸ್ಕರ ಜನಪರವಾಗಿರುವಂತಹ ಭಾರತೀಯ ಜನತಾ ಪಕ್ಷ ಸರ್ಕಾರವನ್ನ ತರೋಣ ಅನ್ನುವಂತಹ ಮಾತನ್ನ ಈ ಸಂದರ್ಭದಾಗ ಹೇಳಿ, ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಬರುವಂತಹ ಜನಾಕ್ರೋಶ ಯಾತ್ರೆಗೆ ಅತಿ ಹೆಚ್ಚು ಸಂಖ್ಯೆಯಲ್ಲಿ ದಾವಣಗೆರೆಯ ಮುಖಾಂತರ ಬರ್ತದೆ. 20ನೇ ತಾರೀಕು 3 ಗಂಟೆಗೆ, 21ಕ್ಕೆ ತಾವೆಲ್ಲರೂ ದೊಡ್ಡ ಸಂಖ್ಯೆಯಲ್ಲಿ ಎಲ್ಲ ತಾಲೂಕಿನಿಂದ ತಾವು ಬಂದು ಅತ್ಯಂತ ಯಶಸ್ವಿ ಮಾಡಬೇಕು ಅಂತ ಕರೆಯನ್ನು ಕೊಟ್ಟು, ಮತ್ತೊಮ್ಮೆ ಇದು ಹೋರಾಟ ಪ್ರಾರಂಭ, ಸನ್ನದ್ಧರಾಗಿ ಸಜ್ಜಾಗಿ ಮುನ್ನಡೀರಿ, ಕುಗ್ಗದೆ ಹಿಗ್ಗದೆ ಮುಂದೆ ನಡೆಯಿರಿ ಅಂತ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.